ನಮಸ್ತೆ ಮಾತೃಭೂಮಿ ಪ್ರೀತಿಯ ವೀಕ್ಷಕರಿಗೆ ಆಯುರ್ ಪಾಂಚಜನ್ಯದ ಮತ್ತೊಂದು ವಿಡಿಯೋಗೆ ಸ್ವಾಗತ. ವೀಕ್ಷಕರೇ, ಇಂದು ನಾವು ಪ್ರತಿಯೊಂದು ಮನೆ ಮನಗಳಲ್ಲಿ ಸ್ಥಾನವನ್ನು ಪಡೆದಿರುವ, ಪ್ರತಿಯೊಬ್ಬ ತಾಯಿಯು ತನ್ನ ಮಕ್ಕಳಿಗೆ ಹಾಕಿಸಲೇಬೇಕೆಂದು ಬಯಸುವ ಔಷಧ ಸ್ವರ್ಣಪ್ರಾಶನ ಉರ್ಫ್ ಬಂಗಾರದ ನೀರು ಎಂಬ ಆಯುರ್ವೇದದ ಸುಪ್ರಸಿದ್ಧ ಔಷಧಿಯ ಕುರಿತು ತಿಳಿಯೋಣ. ಇತಿಹಾಸದ ಉತ್ಖನನ ಅಡಗಿದೆ ಸ್ವರ್ಣಪ್ರಾಶನ. ಹೌದು ವೀಕ್ಷಕರೇ, ವೈದಿಕ ಹಾಗೂ ಪ್ರಾಚೀನ ಕಾಲದ ವೇದಗಳಲ್ಲಿ ಹಿರಣ್ಯ, ಬಂಗಾರ, ಶುದ್ಧತೆ, ದೈವಿಕ ಶಕ್ತಿ ಹಾಗೂ ಅಮರತ್ವದ ಪ್ರತೀಕವಾಗಿ ವರ್ಣಿಸಲಾಗಿದೆ. ಅಥರ್ವ ವೇದದಲ್ಲಿ ಬಂಗಾರವನ್ನು ಔಷಧೀಯ, ರಕ್ಷಾಕಾರಕ ಹಾಗೂ ಪವಿತ್ರ ವಸ್ತು ಎಂದು ಶ್ಲಾಘಿಸಲಾಗಿದೆ. ಇದರಿಂದ ಬಂಗಾರದ ಬಳಕೆ ಆಯುರ್ವೇದಿಯ ಸಂಸ್ಕಾರಗಳಲ್ಲಿ ಪ್ರವೇಶಿಸಿತು ಎಂಬುದನ್ನು ಊಹಿಸಬಹುದು. ಮೊಟ್ಟ ಮೊದಲ ಬಾರಿಗೆ ಸ್ವರ್ಣಪ್ರಾಶನವನ್ನು ಕಶ್ಯಪ ಆಚಾರ್ಯರು ರಚಿಸಿರುವ ಕಾಶ್ಯಪ ಸಂಹಿತೆಯ ಲೇಖನ ಅಧ್ಯಾಯದಲ್ಲಿ ವಿವರಿಸಲಾಗಿದೆ. ಮೇಧಾಗ್ನಿ ಬಲವರ್ಣ ಸ್ಮೃತಿದೋಷಗ್ರಹಾಪಹಂ ಆಯುಷ್ಯಂ ಮಂಗಳಂ ಪುಣ್ಯಂ ವೃಷ್ಯಂ ಸ್ವರ್ಣಪ್ರಾಶನಂ. ಸ್ವರ್ಣಪ್ರಾಶನವು ಮಕ್ಕಳಲ್ಲಿ ಮೇಧ ಅರ್ಥಾತ್ ಬುದ್ಧಿಶಕ್ತಿ, ಸ್ಮೃತಿ, ಬಲ, ಆಯುಷ್ಯ ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ ಎಂದು ಮಹಾನ್ ಆಚಾರ್ಯವರ್ಯ ಕಾಶ್ಯಪರು ತಿಳಿಸಿದ್ದಾರೆ. ಇನ್ನು ಚರಕ ಸಂಹಿತೆಯಲ್ಲಿ ಸ್ವರ್ಣವನ್ನು ರಸಾಯನ ದ್ರವ್ಯ ಎಂದು ವಿವರಿಸಿ ಶರೀರ ಬಲ ಮತ್ತು ಆಯುಷ್ಯ ವೃದ್ಧಿಗಾಗಿ ಬಳಸಿದೆ. ಸುಶ್ರುತ ಸಂಹಿತೆಯಲ್ಲೂ ಕೇವಲ ಸ್ವರ್ಣದ ಉಪಯೋಗವನ್ನು ಶೋಧನ, ರಸಾಯನ ಹಾಗೂ ವೃಷ್ಯಗುಣಗಳಲ್ಲಿ ಉಲ್ಲೇಖಿಸಿದೆ. ಹೈಂದವಿ ಸಾಮ್ರಾಜ್ಯದ ಪ್ರತಿ ಮನೆಯ ತಾಯಿಯ ವಾತ್ಸಲ್ಯವು ಸ್ವರ್ಣಪ್ರಾಶನವನ್ನು ಹೆಮ್ಮೆಯಿಂದ ತನ್ನ ಮಕ್ಕಳ ಶ್ರೇಯೋಭಿವೃದ್ಧಿಗೆ ನೀಡುತ್ತಿತ್ತು ಎಂದು ಅನೇಕ ಪುರಾವೆಗಳು ಸಿಗುತ್ತವೆ. ಆದರೆ ಬ್ರಿಟಿಷರ ಆಡಳಿತ ಅವಧಿಯಲ್ಲಿ ಇದು ನಶಿಸಿ ಕೇವಲ ಪಾರಂಪರಿಕ ಆಯುರ್ವೇದ ಕುಟುಂಬಗಳಿಗೆ ಸೀಮಿತಗೊಂಡಿದ್ದು ಭಾರತೀಯರ ದುರದೃಷ್ಟವೇ ಸರಿ. ಇಂದು ಭರತಖಂಡದ ಸ್ವಾಭಿಮಾನಿ ಭಾರತೀಯರಾದ ನಾವು ನೀವೆಲ್ಲ ಪುರಾತನ ಸನಾತನ ಪರಂಪರೆಯನ್ನು ಮತ್ತೆ ಸ್ಥಾಪಿಸುವ ಅನಿವಾರ್ಯತೆ ಖಂಡಿತ ಇದೆ. ಸ್ವರ್ಣಪ್ರಾಶನದ ತಯಾರಿಯೇ ಒಂದು ರೋಚಕ ಕತೆ. ವಿಶೇಷ ವಿಧಾನ ಪ್ರಕಾರ ಬಂಗಾರವನ್ನು ನೀರಿನೊಂದಿಗೆ, ಜೇನು ಮತ್ತು ತುಪ್ಪದೊಂದಿಗೆ ಶುದ್ಧ ಕಲ್ಲಿನ ಮೇಲ್ಮೈಯಲ್ಲಿ ಪೂರ್ವ ದಿಕ್ಕಿನತ್ತ ಮುಖ ಮಾಡಿ ಟ್ರಿಚ್ಯುರೇಟ್ ಅಂದರೆ ಚೆನ್ನಾಗಿ ಮಿಶ್ರಣ ಮಾಡುವುದರ ಮೂಲಕ ನಂತರ ಶಿಶುವಿಗೆ ಈ ಮಿಶ್ರಣವನ್ನು ಸಮಪ್ರಮಾಣದಲ್ಲಿ ನೀಡಬೇಕು. ಪ್ರಯೋಜನಗಳ ಖಜಾನೆ ಈ ಸ್ವರ್ಣಪ್ರಾಶನ. ಮೇಧ, ಅಗ್ನಿ, ಬಲವರ್ಧನ, ಬುದ್ಧಿ, ಜೀರ್ಣಕ್ರಿಯೆ, ಚಯಾಪಚಯ, ರೋಗ ನಿರೋಧಕ ಶಕ್ತಿ ಮತ್ತು ದೈಹಿಕ ಶಕ್ತಿಯ ವೃದ್ಧಿ. ಆಯುಷ್ಯಂ ಆಯುಷ್ಯ ವೃದ್ಧಿ, ಮಂಗಲಂ ಶುಭಕರ, ಪುಣ್ಯಂ ಧಾರ್ಮಿಕ ಅಥವಾ ನ್ಯಾಯಸಮ್ಮತ, ವೃಷ್ಯಂ ವೃಷ್ಯಗುಣ ಲೈಂಗಿಕ ಶಕ್ತಿಯ ವೃದ್ಧಿ, ವರ್ಣ್ಯಂ ಚರ್ಮದ ಬಣ್ಣ ಮತ್ತು ಕಾಂತಿಯ ವೃದ್ಧಿ, ಗ್ರಹಾಪಹಂ ಕೆಟ್ಟ ಆತ್ಮಗಳು ಮತ್ತು ಸೂಕ್ಷ್ಮ ಜೀವಿಗಳಿಂದ ರಕ್ಷಣೆ. ಒಂದ ಎರಡ ನೂರಾರು ಪ್ರಯೋಜನಗಳನ್ನು ಹೊತ್ತ ನಿಜವಾದ ಬಂಗಾರ ಈ ಸ್ವರ್ಣಪ್ರಾಶನ.
ಕೊಟ್ಟಷ್ಟು ನೀಡುವುದು ರಿಸಲ್ಟ್. 1 ತಿಂಗಳ ಕಾಲ ಔಷಧ ನೀಡಿದರೆ ಶಿಶುವು ಪರಮ ಮೇಧಾವಿ, ಅರ್ಥಾತ್ ಅತಿಶಯ ಬುದ್ಧಿವಂತನಾಗುತ್ತಾನೆ ಮತ್ತು ವ್ಯಾಧಿಭಿರ್ ನಚದೃಶ್ಯತೆ, ಯಾವುದೇ ರೋಗದಿಂದ ಪ್ರಭಾವಿತನಾಗುವುದಿಲ್ಲ. 6 ತಿಂಗಳುಗಳ ಕಾಲ ಔಷಧ ನೀಡಿದರೆ ಶಿಶುವು ಏಕಶ್ರುತಧರ, ಅರ್ಥಾತ್ ಕೆಲವು ವಿಚಾರಗಳನ್ನು ಒಮ್ಮೆ ಕೇಳಿದರೂ ಸಾಕು ನೆನಪಿನಲ್ಲಿಟ್ಟುಕೊಳ್ಳಬಲ್ಲ ಸಾಮರ್ಥ್ಯ. ಜಾತಕರ್ಮ ಸಂಸ್ಕಾರದಲ್ಲಿ ಹೇಳಿರುವಂತೆ ಜನಿಸಿದ ಶಿಶುವಿನ ಪರಿಪೂರ್ಣ ಆರೋಗ್ಯಕ್ಕಾಗಿ ಸ್ವರ್ಣವನ್ನು ಜನನದ ತಕ್ಷಣ ನೀಡಲಾಗುವುದು. ಲೇಹನ ಪ್ರಕ್ರಿಯೆಯಲ್ಲಿ ಶಿಶುಗೆ ಸ್ವರ್ಣವನ್ನು ನೀಡಲಾಗುತ್ತದೆ. ಈ ಸ್ವರ್ಣ ನೀಡುವ ವಿಧಾನವನ್ನು ಶಿಶು ಹುಟ್ಟಿದ ಮೊದಲ ವರ್ಷದೊಳಗೆ ನಿರಂತರವಾಗಿ ಮಾಡಬೇಕು. ಹೆಚ್ಚಿನವಾಗಿ ಇದು ಮೇಧ, ಬಲ, ಆಯುಷ್ಯ ಮತ್ತು ಒಳ್ಳೆಯ ಪ್ರಗತಿಗಾಗಿ ಮಾಡಲಾಗುತ್ತದೆ. ಇವೆಲ್ಲ ಇಂದು ಸೈಂಟಿಫಿಕ್ ರಿಸರ್ಚ್ಗಳ ಮೂಲಕ ದೃಢೀಕರಣಕ್ಕೊಳಪಟ್ಟಿದೆ. ಪುಷ್ಯ ನಕ್ಷತ್ರದಂದೇ ಸ್ವರ್ಣಪ್ರಾಶನ ಏಕೆ? ಪುಷ್ಯ ನಕ್ಷತ್ರವನ್ನು ನಕ್ಷತ್ರಗಳಲ್ಲಿ ಶ್ರೇಷ್ಠವಾದುದು ಎಂದು ಹೇಳಲಾಗಿದೆ. ಈ ದಿನ ಗುರುಗ್ರಹದ ಅಧಿಪತ್ಯ ಹೊಂದಿದೆ ಎಂದು ಪರಿಗಣಿಸಲಾಗುತ್ತದೆ. ಗುರುಗ್ರಹವು ಜ್ಞಾನ, ಬುದ್ಧಿ, ಆಯುಷ್ಯ, ಆರೋಗ್ಯ ಮತ್ತು ಶಕ್ತಿಯನ್ನು ಹೆಚ್ಚಿಸುವ ಗ್ರಹ. ಈ ಕಾರಣದಿಂದ ಪುಷ್ಯ ನಕ್ಷತ್ರದಲ್ಲಿ ಮಾಡಿದ ಧಾರ್ಮಿಕ ಔಷಧೀಯ ಕ್ರಿಯೆಗಳು ಅತಿ ಶುಭ ಫಲಕಾರಿ ಎಂದು ಶಾಸ್ತ್ರಗಳು ಹೇಳುತ್ತವೆ. ಪುಷ್ಯ ನಕ್ಷತ್ರದ ದಿನದಲ್ಲಿ ಸ್ವರ್ಣಪ್ರಾಶನ ಮಾಡಿದರೆ ಮಕ್ಕಳಿಗೆ ಬಲವಾದ ರೋಗ ನಿರೋಧಕ ಶಕ್ತಿ ಬೆಳೆಯುತ್ತದೆ. ಜ್ಞಾಪಕ ಶಕ್ತಿ, ಗ್ರಹಣ ಶಕ್ತಿ ಮತ್ತು ಓದು ಬರಹದ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ ಎಂದು ನಂಬಿಕೆ. ದೀರ್ಘಾಯುಷ್ಯ, ಆರೋಗ್ಯ ಮತ್ತು ಭಾಗ್ಯವನ್ನು ಹೆಚ್ಚಿಸುತ್ತದೆ. ಇತರ ದಿನಗಳಲ್ಲಿ ಮಾಡುವುದಕ್ಕಿಂತ ಪುಷ್ಯ ನಕ್ಷತ್ರದಲ್ಲಿ ಮಾಡುವುದರಿಂದ ದುಷ್ಪರಿಣಾಮದ ಭೀತಿ ಕಡಿಮೆ. ಆಯುರ್ವೇದ ಶಾಸ್ತ್ರಗಳಲ್ಲಿ ಯಾವುದೇ ದಿನ ಸ್ವರ್ಣಪ್ರಾಶನ ಮಾಡಬಹುದು, ಆದರೆ ಪುಷ್ಯ ನಕ್ಷತ್ರದಲ್ಲಿ ಮಾಡಿದರೆ ಅದು ಶ್ರೇಷ್ಠ ಎಂದು ಹೇಳಲಾಗಿದೆ. ಅಂದರೆ ಪುಷ್ಯ ನಕ್ಷತ್ರವು ಆಯ್ಕೆ ಮಾಡಿದ ವಿಶೇಷ ದಿನ, ಆದರೆ ಪ್ರತಿದಿನವೂ ಸ್ವರ್ಣಪ್ರಾಶನ ಮಾಡಬಹುದಾಗಿದೆ. ಭಾರತ ದೇಶದ ಅಸ್ಮಿತೆಯೇ ನಮ್ಮ ಹಿರಿಯರ ಮೇಲಿನ ನಂಬಿಕೆ ಮತ್ತು ಗೌರವ. ಹೀಗಿರುವಾಗ ಹಿಂದೂಸ್ತಾನದ ಪ್ರತಿಯೊಬ್ಬ ವ್ಯಕ್ತಿಯು ಈ ಸ್ವರ್ಣ ಪ್ರಾಶನವನ್ನು ತಮ್ಮ ಮನೆಯ 16 ವಯಸ್ಸಿನ ಒಳಗಿರುವ ಎಲ್ಲ ಮಕ್ಕಳಿಗೂ ಹಾಕಿಸಿ ಅದರ ಸಂಪೂರ್ಣ ಲಾಭ ಪಡೆದು ಸದೃಢ ಸ್ವಾಸ್ಥ್ಯಯುತ ದೇಶದ ನಿರ್ಮಾಣಕ್ಕೆ ಕೈಜೋಡಿಸಿ. ಇನ್ನು AYUR PANCHAJANYA ತಂಡವು ಪ್ರತಿ ತಿಂಗಳು ಪುಷ್ಯ ನಕ್ಷತ್ರದಂದು ಸ್ವರ್ಣಪ್ರಾಶನ ಅಭಿಯಾನವನ್ನು ಕೈಗೊಳ್ಳುತ್ತಿದ್ದು, ಅದರ ಲಾಭವನ್ನು ನಿಮ್ಮ ಮಕ್ಕಳಿಗೆ ತಲುಪಿಸಲು ಕೆಳಗೆ ನೀಡಿರುವ ಸಂಖ್ಯೆಗೆ ವಾಟ್ಸ್ಆಪ್ ಮಾಡಿ ಈ ಅಭಿಯಾನವನ್ನು ಯಶಸ್ವಿಗೊಳಿಸಿ. ಇದಾಗಿತ್ತು ಮಿತ್ರರೇ ಈ ಹೊತ್ತಿನ ವಿಶೇಷ. ಮಕ್ಕಳನ್ನು ಪ್ರೀತಿಸುವವರು ತಪ್ಪದೆ ಚಿನ್ನ ತಿನ್ನಿಸಿ ಎಂದು ಹೇಳುವ ಮೂಲಕ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಮುಂದಿನ ಸಂಚಿಕೆಗಳಲ್ಲಿ ಆಯುರ್ವೇದದ ಮತ್ತಷ್ಟು ಆಸಕ್ತಿಕರ ಸಂಗತಿಗಳನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇವೆ. ಅಲ್ಲಿವರೆಗೆ ಧನ್ಯವಾದ. ಜೈ ಹಿಂದ್, ಜೈ ಆಯುರ್ವೇದ, ಜೈ ಕರ್ನಾಟಕ ಮಾತೆ.